ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ತಮ್ನೇಲ್ ನೋಡಿ ನಿಮಗೆ ಎಲ್ಲರಿಗೂ ಗೊತ್ತಾಗಿರಬೇಕು ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೆಣ್ಮಕ್ಳು ಮನೆಯಲ್ಲಿ ತಾಳ್ಮೆ ಜಾಸ್ತಿ. ಆಗಿನ ಕಾಲದಿಂದಲೂ ಇದನ್ನು ಒಂದು ಅಭ್ಯಾಸ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ ಬಾಯಲ್ಲಿ ಹೇಳ್ತಾ ಹೇಳ್ತಾ. ಗಂಡಸು ಎಷ್ಟೇ ಜಗಳ ಆಡಿದ್ರೂ ಮನೇಲಿ ಹೆಣ್ಮಕ್ಳು ತುಂಬ ತಾಳ್ಮೆಯಿಂದ ಇರಬೇಕು, ಹಾಗೆ ಹೀಗೆ ನಡೆಯೋವಂಥದ್ದು, ಹೆಣ್ಣಿಂದನೇ ಜೀವನ ನಡೆಯುವಂಥದ್ದು, ಹೆಣ್ಣಿಗೆ ಇರೋಅಷ್ಟು ತಾಳ್ಮೆ ಯಾರಿಗೂ ಇರಲ್ಲ, ಹಂಗೆ ಹಿಂಗೆ ಅಂತ ಎಲ್ಲರೂ ಸುಮಾರಷ್ಟು ಜನ ವಯಸ್ಸಾಗಿರೋರೆಲ್ಲ ಹೇಳ್ತಾ ಇರ್ತಾರೆ. ಯಾಕೆಂದರೆ ದುಡ್ಕೊಂಬರೋ ಅಂಥ ಗಂಡಸು ಒಳಗಡೆ ಎಷ್ಟೇ ಕೂಗಾಡಿದ್ರೂ ಸಹ ನಾವು ತಾಳ್ಮೆಯಿಂದ ಇರಬೇಕು ಅಂತ ಹೇಳ್ತಾರೆ. ಈಗ ಯಾರೂ ಇರಲ್ಲ, ಅಷ್ಟು ತಾಳ್ಮೆಯಿಂದ ಯಾರೂ ಇರಲ್ಲ. ಏನೇ ಅಂತ ಅಂದರೆ ಏನಲೇ ಅಂತ ಎಲ್ಲ ಎದ್ದು ನಿಂತ್ಕೊಂಡು ಕೂಗಾಡಿ ರಂಪ ಮಾಡಿ ಎಲ್ಲ ಅರ್ಚಾಡ್ತಾ ಇರ್ತಾರೆ. ಅದು ಈಗಿನ ಸರ್ವೇ ಸಾಮಾನ್ಯವಾಗಿ ಬಂದಿರೋವಂಥದ್ದು. ನೀನೇ ಏನೋ ಕೆಲಸ ಮಾಡೋದು, ನಾನು ಕೆಲಸ ಮಾಡ್ಕೊಂಬರ್ತೀನಿ ಕಣೋ, ನಾನು ದುಡಿತೀನಿ ಕಣೋ ಅನ್ನೋಷ್ಟು ಇದನ್ನು ಬೆಳೆಸ್ಕೊಂಬಂದು ಮಾತಾಡ್ತಾ ಇರ್ತಾರೆ ಹೆಣ್ಮಕ್ಳುಗಳು. ಇದರಲ್ಲಿ ಹೆಣ್ಮಕ್ಳು ಮನೆಯಲ್ಲಿ ಯಾವ ರೀತಿ ಇರಬೇಕು ಅಂತ ಹೇಳ್ಕೊಡ್ತೀನಿ. ಮನೆಯಲ್ಲಿ ಈ ರೀತಿ ಇದ್ದರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ಮನೇಲಿ ಖಂಡಿತವಾಗ್ಲೂ ನೆಮ್ಮದಿ, ಶಾಂತಿ, ಸುಖ ಏನೂ ಇರಲ್ಲ ಅನ್ನೋ ವಿಚಾರನ ನಾನು ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಹೇಳ್ತೀನಿ. ಹೆಣ್ಮಕ್ಳು ಯಾವ ರೀತಿ ಇರಬೇಕು? ಫಸ್ಟು ಮನೆಯಲ್ಲಿ ಎದ್ದ ತಕ್ಷಣ ಹೊರಗಡೆ ಕ್ಲೀನ್ ಮಾಡಿ, ಒಳಗಡೆ ಎಲ್ಲ ಮನೆ ಒರೆಸ್ಕೊಂಡು, ಹೊಸ್ಲು ತೊಳೆದು, ಕುಂಕುಮ ಇಟ್ಟು, ವಾರ ಹುಣ್ಣಿಮೆ ಮಾಡೋದು, ಪೂಜೆ ಪುನಸ್ಕಾರಗಳನ್ನ ಮಾಡೋದು, ಇದೆಲ್ಲ ಮನೆಗೆ ಒಂಥರ ನೆಮ್ಮದಿ ಸಿಗುತ್ತೆ. ಹಾಗೆ ಮನೆಯಲ್ಲಿ ಏನೇ ಇದ್ದರೂ ಕೂಡ ಒಂದು ನೆಗೆಟಿವ್ ಎನರ್ಜಿ ಏನೇ ಇದ್ದರೂ ಕೂಡ ನಮಗೆ ಹೊರಗಡೆ ಹಾಕುತ್ತೆ. ಖಂಡಿತವಾಗ್ಲೂ ಇದು ನಿಜನೇ. ಮನೆ ಒರೆಸೋವಾಗ ಕೂಡ ಒಂದು ಇಷ್ಟು ಉಪ್ಪು ಹಾಕ್ಕೊಂಡು ಮನೆ ಒರೆಸೋದು ಕೂಡ ಒಂದು ನಮಗೆ ಪಾಸಿಟಿವ್ ಆಗಿ ಫೀಲ್ ಆಗುತ್ತೆ. ಹಾಗೆ ಗಂಜಲ ಹಾಕ್ಕೊಂಡು ಕೂಡ ನಾವು ಮನೇನ ಒರೆಸ್ಕೋಬೋದು. ಹಾಗೆ ನೀವು ಲೈಸಾಲು ಅದು ಇದು ಹಾಕ್ತಾಯಿದ್ರೆ ಅದನ್ನು ಆದಷ್ಟು ಅವಾಯ್ಡ್ ಮಾಡಿ. ಇನ್ನು ತುಂಬ ಕೆಲವೊಂದು ವಿಚಾರ, ಹೆಣ್ಮಕ್ಳು ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ ಉಗುರು ಕಟ್ ಮಾಡಬಾರ್ದು, ಹಾಗೆ ಕೂದಲನ್ನ ಕಟ್ ಮಾಡ್ಕೊಬಾರ್ದು. ಹಾಗೆ ಹೊರಗಡೆಯಿಂದ ಬಂದು ಗಂಡಸಿಗೆ ಬಾಗ್ಲತ್ರ ಬರ್ತಿದ್ದಂಗೆ ಎಷ್ಟೋ ಜನ ಜಗಳ ಮಾಡೋರು ಇರ್ತಾರೆ. ಅಂಥದ್ದನ್ನೆಲ್ಲ ಮಾಡಿದ್ರೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ದುಡ್ಡು ಅನ್ನೋದು ನಿಲ್ಲಲ್ಲ, ನೆಮ್ಮದಿ ಅನ್ನೋದು ಯಾವತ್ತೂ ಸಿಗಲ್ಲ. ಹೆಣ್ಣು ಒಂದು ತಾಳ್ಮೆಯ ಸಂಕೇತ ಅಂತ ಹೇಳ್ತೀವಿ. ಆ ಹೆಣ್ಣೆನೇ ಯಾವಾಗ ವಿರೋಧವಾಗಿ ನಿಂತ್ಕೊತಾಳೋ ಅದು ಮನೆ ಮನೆ ಆಗಿರಲ್ಲ, ಅದು ನರಕ ಆಗ್ಬಿಡುತ್ತೆ ನಿಜವಾಗ್ಲೂ.
ತುಂಬಾ ಕಷ್ಟ ಆಗುತ್ತೆ, ಈ ಜೀವನನೇ ಕಷ್ಟ ಅಂತ ಅನಿಸ್ಬಿಡುತ್ತೆ. ಗಂಡಸು ಆಚೆಯಿಂದ ಬರ್ತಾರೆ, ಹೌದು, ಗಂಡಸ್ಗೂ ಹೆಂಗ್ಸ್ಗೂ ಇವಾಗ ಯಾವುದೇ ವ್ಯತ್ಯಾಸ ಇಲ್ಲ ಅಂತ ಅಂದ್ರೂ ಕೂಡ ಅವರು ದುಡಿತಾರೆ, ಇವರು ದುಡಿತಾರೆ, ಎಲ್ಲರೂ ದುಡಿತಾರೆ. ಬಟ್ ಒಳಗಡೆ ಬಂದು ಇರೋ ಅಂಥವ್ರಿಗೆ ಸಮಾಧಾನವಾಗಿ ಏನೋ ಒಂದೆರಡು ಮಾತಾಡೋ ಅಂಥ ವಿಚಾರನ ಹೇಳಬೇಕು. ಆಮೇಲೆ ಅಡುಗೆ ವಿಚಾರ, ಊಟಕ್ಕೆ ಯಾರೇ ಬರಲಿ ಖಂಡಿತವಾಗ್ಲಿ ಊಟನ ಬಡ್ಸೋದನ್ನ ಅಭ್ಯಾಸ ಮಾಡ್ಕೊಳ್ರಿ. ಕೇಳಿ, ಊಟ ಮಾಡಿಲ್ಲ ಅಂತ ಅವರು ಬಂದರೆ ಕೇಳಿದಾಗ ಅವರು ಊಟ ಮಾಡಿರ್ತಾರೆ. ಕೆಲವೊಬ್ಬರು ಮಾಡಿಲ್ಲ ಅಂತ ಅಂದರೂ ಕೂಡ ಮಾಡಿದ್ದೀನಿ ಅಂತ ಕೂಡ ಸುಳ್ಳು ಹೇಳ್ತಾರೆ. ಅದನ್ನು ಕ್ಲಿಯರಾಗಿ ತಿಳ್ಕೊಂಡು ಊಟ ಬಂದಾಗ ಊಟ ಕೊಡಿ, ನೀರು ಕೊಡಿ. ಕೆಲವೊಂದು ಹೆಣ್ಮಕ್ಳು ನಾವು ನೋಡಿದ್ದೀವಿ, ಇಂಥ ಅಭ್ಯಾಸ ಎಲ್ಲ ಕೆಲವ್ರು ಬೆಳೆಸ್ಕೊಂಬಂದ್ಬಿಟ್ಟಿರ್ತಾರೆ. ಮನೆಗೆ ಯಾರೇ ಹೋದ್ರೂ ಕ್ಯಾರೆ ದಾಸಯ್ಯ ಅನ್ನಲ್ಲ, ಹಂಗಿರ್ತಾರೆ ಹೆಣ್ಮಕ್ಳುಗಳು, ನಾವು ನೋಡಿರ್ತೀವಿ. ಅಂಥವ್ರನ್ನೆಲ್ಲ ಸ್ವಲ್ಪ ಹಂಗಿರೋ ಬದಲು ಸ್ವಲ್ಪ ಚೇಂಜ್ ಆಗಬೇಕು ಅಂತ ಮನೆಗೆ ಸ್ವಲ್ಪ ಹೆಣ್ಮಕ್ಳುಗಳು ಚೇಂಜ್ ಆಗಬೇಕು. ಕೆಲವರು ಒಳಗಡೆನೇ ಗುಮ್ಮನಂಗೆ ಸೇರ್ಕೊಂಬಿಟ್ಟು ಹೆಣ್ಮಕ್ಳು ಮಾತಾಡೋದೇ ಕಷ್ಟ, ಬಂದ್ರಾ ಹೋದ್ರಾ ಅನ್ನೋದೇ ಒಂದು ದೊಡ್ಡ ಕಷ್ಟ. ಇಲ್ಲ ನಮ್ಮಪ್ಪ ನಮ್ಮಮ್ಮ ಮನೇಲೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಖಂಡಿತವಾಗ್ಲೂ ಈ ಬುದ್ಧಿನ ಬೆಳೆಸ್ಕೊಳ್ಳೋದಕ್ಕೆ ಹೋಗಬೇಡಿ. ಮುಂದೆನೂ ಅದೇ ಬುದ್ಧಿ ಬಂದರೆ ಗಂಡ ಸಂಸಾರ ಅನ್ನೋದು ಬಂದಾಗ ಅದು ನಿಮಗೆ ತುಂಬ ಎಫೆಕ್ಟ್ ಆಗುತ್ತೆ. ಇನ್ನು ಕೆಲವೊಂದು ತುಂಬಾ ವಿಚಾರಗಳು ಇರೋವಂಥದ್ದು, ನೀಟಾಗಿ ತಲೆಗೆ ಸ್ನಾನ ಮಾಡಿಕೊಂಡು, ಹಾಗೆ ಶುಕ್ರವಾರ ಮಂಗಳವಾರ ಆದಷ್ಟು ಈ ಏನು ಹೇಳ್ತಾರೆ ಅಂತ ಅಂದರೆ ಮೆಣಸಿನ್ಕಾಯಿ ಅನ್ನ ಹುರಿಯೋ ಅಂಥ ಅದನ್ನು ಯಾವುದು ಹುರ್ಕೊಳಕ್ಕೆ ಹೋಗಬಾರ್ದು. ಆಮೇಲೆ ಉಗುರು ಕಟ್ ಮಾಡೋದೇ ಆಗಿರ್ಬೋದು, ಈ ಥರ ಎಲ್ಲ ಕೆಲವೊಂದು ನಮಗೆ ತಿಳ್ಕೊಂಡು ಮಾಡಬೇಕಾಗುತ್ತೆ. ತಿಳಿದೇ ಇರೋ ವಯಸ್ಸಿನಲ್ಲಿ, ನಮಗೆ ತಿಳಿದೇ ಇರೋವಂಥ ಕಾಲದಲ್ಲಿ ಎಲ್ಲ ತಪ್ಪುಗಳನ್ನ ಮಾಡಿರ್ತೀವಿ. ಬಟ್ ತಿಳುವಳಿಕೆ ಇದ್ದಾಗ ನಾವು ಖಂಡಿತವಾಗ್ಲೂ ಯಾರಾದ್ರು ಹೇಳ್ಕೊಡ್ತಾ ಇದ್ದಾರೆ ಅಂತ ಅಂದಮೇಲೆ ನಾವು ತಿಳ್ಕೊಳ್ಳೇಬೇಕು. ಆವಾಗೆಲ್ಲ ನಮ್ಮ ನಮ್ಮ ತಾಯಿಯವ್ರೇನಾದರೂ ಉಗುರು ಕಟ್ ಮಾಡೋಕ್ಕೇನಾನ ತೊಗೊಂಡ್ರೆ, ಏ ಇವತ್ತು ಶುಕ್ರವಾರ, ಏ ಇವತ್ತು ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ, ಬೆಳಗ್ಗೆ ಎದ್ರು ಕೂಡ ನಮಗೆ ಶುಕ್ರವಾರ ಇವತ್ತು, ಹಾಳಮಾವಾಸ್ಯೆ ಇವತ್ತು, ಪೌರ್ಣಮಿ ಬೆಳಗ್ಗೆಗೂ ಇದು ಮಾಡಿಸ್ತಿರ್ಲಿಲ್ಲ. ಹೀಗೆ ಕೆಲವೊಂದೆಲ್ಲ ರೀತಿ ನೀತಿಗಳು ಇರ್ತವೆ. ಆದಷ್ಟು ಇದನ್ನು ತಿಳ್ಕೊಂಡ್ರೆ ಖಂಡಿತ ಒಳ್ಳೆಯದು. ನಾನು ಎಲ್ಲ ಹೆಣ್ಮಕ್ಳು ಹಿಂಗೆ ಇರ್ತಾರೆ ಅಂತ ಹೇಳ್ತಾ ಇಲ್ಲ, ಹಾಗೆ ಎಲ್ಲರ ಮನೇಲೂ ಹಿಂಗೆ ಪಾಲಿಸ್ತಾರೆ ಅಂತ ಹೇಳ್ತಾ ಇಲ್ಲ. ಕೆಲವೊಂದು ಮನೇಲಿ ನಮಗೆ ದೇವರು ಬರಲೇಬೇಕು, ನಮಗೆ ಲಕ್ಷ್ಮಿ ಬೇಕು, ದುಡ್ಡು ಬೇಕು, ನಮಗೆ ಜೀವನದಲ್ಲಿ ನೆಮ್ಮದಿ ಬೇಕು ಅಂತ ಅಂದರೆ ಇವನ್ನೆಲ್ಲ ಪಾಲಿಸ್ಲೇಬೇಕಾಗುತ್ತೆ. ಆದಷ್ಟು ಹೆಂಗಸ್ರುಗಳು ಇದನ್ನು ಸ್ವಲ್ಪ ಆದಷ್ಟು ಜಗಳ, ಜಾಸ್ತಿ ಜಗಳ ಮಾಡ್ತಾ ಇರ್ತಾರೆ ಕೆಲವರು.
ಎಷ್ಟು ಜಗಳ ಮಾಡ್ತಾರೆ ಅಂತ ಅಂದರೆ ಕೂಗಾಡೋದು, ಅರ್ಚಾಡೋದು. ಮನೆಗೆ ಬಂದಿರೋ ದೇವರು ಖಂಡಿತವಾಗ್ಲೂ ಓಡಿ ಎಲ್ಲೂ ನಿಲ್ಲಲ್ಲ, ಓಡ್ತಾ ಇರಬೇಕು, ಹಂಗೆ ಜಗಳ ಮಾಡ್ತಾ ಇರ್ತಾರೆ. ಇದನ್ನು ಆದಷ್ಟು ಇದನ್ನು ಕಂಟ್ರೋಲ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಜೀವನದಲ್ಲಿ ಮುಂದುವರಿಬೋದು. ಒಂದು ಸ್ವಲ್ಪ ತಾಳ್ಮೆ ಅನ್ನೋದಿದ್ದರೆ ಜೀವನದಲ್ಲಿ ಒಂದು ಸ್ವಲ್ಪ ಖಂಡಿತವಾಗ್ಲೂ ಬರ್ಬೋದು ಮುಂದೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಕೂಡ ಮಾತಾಡೋದಕ್ಕೂ ಆಗ್ತಾಯಿಲ್ಲ, ಅಷ್ಟು ಮೇಲ್ಗಡೆ ಕೊಟ ಕೊಟ ಅಂತ ಕುಟ್ತಾ ಇದ್ದಾರೆ. ಸುತ್ತಿಗೆ ತೊಗೊಂಡು ಮೇಲ್ಗಡೆ ಕುಟ್ದಂಗೆ ಆಗ್ತಾಯಿದೆ. ಸೌಂಡ್ ಬೇರೆ, ಮನೆ ಇದನ್ನು ಬೇರೆ ಮಾಡಿಸ್ತಾ ಇದ್ದೀವಲ್ಲ, ಹಂಗಾಗಿ ಸೌಂಡ್ ಬೇರೆ ಜಾಸ್ತಿ ಆಗ್ತಾಯಿದೆ. ಖಂಡಿತವಾಗ್ಲೂ ಯಾರೂ ಬೇಜಾರು ಮಾಡ್ಕೊಬೇಡಿ. ಎಲ್ಲ ಹೆಣ್ಮಕ್ಳಿಗೂ ಸೇರಿಸಿ ಹೇಳ್ತಾ ಇದ್ದೀನಿ ಅಂತ ಖಂಡಿತವಾಗ್ಲೂ ಬೇಜಾರು ಮಾಡ್ಕೊಬೇಡಿ. ಕೆಲವೊಬ್ಬರು ಹೆಣ್ಮಕ್ಳು ಈ ರೀತಿ ಇದ್ದರೆ ಒಳ್ಳೆಯದು. ಹಾಗೆ ಮನೇಲಿ ಮುಂದುವರಿಬೇಕು ಅಂತ ಆಸೆ ಇರೋರು ತುಂಬ ಈ ರೀತಿಯಾಗಿ ಅನುಕೂಲ ಆಗುತ್ತೆ. ಇದನ್ನು ಖಂಡಿತವಾಗ್ಲೂ ಪಾಲಿಸ್ಕೊಂಡೋಗಿ ಅಂತ ಹೇಳ್ತಾ ಮುಂದೆ ಬರೋ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.
ಬಾಯ್.